ನಮ್ಮೂರ ಜಾತ್ರೆಯು ಹತ್ತರೆ ಬೈಂದೋ ನಮ್ಮೂರ ಕರಕೊಂಡು ಜಾತ್ರೆಗೆ ಹೋಯಕ್ಕು. ನಮ್ಮೂರ ಜಾತ್ರೆಯು ಹತ್ತರೆ ಬೈಂದು ನಮ್ಮೂರ ಕರಕೊಂಡು ಜಾತ್ರೆಗೆ ಹೋಯಕ್ಕು. ಹಮ್ಮೀರನಾಂಗೆಯ ತಿರುಗುವ ಚಂದದ ಬೊಂಬೆಯ ನೋಡೇಕು, ನಮಗೆ ಬೊಂಬೆಯ ನೋಡೇಕು. ಸುಮ್ಮನೆ ಸಂತೆಲಿ ಖುಷಿಯಲಿ ತಿರುಗುವ ಕಮ್ಮನೆ ತಿಂಡಿಯ ಪರಿಮಳ ಮೂಸಿಯೇ ಜುಮ್ಮನೆ ತಿರುಗುವ ತೊಟ್ಟಿಲ ಮೇಲೆಯೇ ಕೂಪಲೆ ಮನಸ್ಸಿದ್ದು, ಕೂಪಲೆ ಮನಸ್ಸಿದ್ದು. ದೇವರ ಬಲಿಯ ಕಣ್ಣಿಲಿ ತುಂಬಿಸಿ ಮಾವಿನ ಎಲೆಯ ತೋರಣ ಕಟ್ಟುತ ಕವವನವನೇ ಹೇಳಿಯೇ ನಂಬುತ ತಲೆಯ ಬಗ್ಗುಸೆಕೋ ನಾವು ತಲೆಯ ಬಗ್ಗುಸೆಕೋ. ಶಾವಿಗೆ ಪಾಯಸದಡುಗೆಯ ಮಾಡಿಸಿ ಸೇವೆಯ ಪ್ರಸಾದ ಭೋಜನ ತೆಕ್ಕೊಂಡು ಜಾವವೇ ಪೂಜೆಯ ನೋಡುವ ಭಾಗ್ಯವ ನಾವೆಲ್ಲ ಪಡೆಯೇಕೋ, ನಾವೆಲ್ಲ ಪಡೆಯೇಕೋ. ನಮ್ಮೂರ ಜಾತ್ರೆಯು ಹತ್ತರೆ ಬೈಂದು ನಮ್ಮೂರ ಕರಕೊಂಡು ಜಾತ್ರೆಗೆ ಹೋಯೆಕು. ಹಮ್ಮೀರನಾಂಗೆಯ ತಿರುಗುವ ಚಂದದ ಬೊಂಬೆಯ ನೋಡೇಕು, ನವಗೆ ಬೊಂಬೆಯ ನೋಡೇಕು. ತೇರಿನ ಎಳವಲೆ ಮಕ್ಕೋಗೆ ಸಂಭ್ರಮ, ಜಾರಿದ ಶಲ್ಯವ ಹಿಡ್ಕೊಂಡು ರೈಸುಗು ಭಾರಿಯ ಗಾತ್ರದ ತೇರಿನ ನೋಡಿಯೇ ಸಣ್ಣಕ್ಕೆ ಮಾತಾಡುಗು, ಸಣ್ಣಕ್ಕೆ ಮಾತಾಡುಗು. ಜೋರಿಲಿ ಬಡಿವ ಚೆಂಡೆಯ ಶಬ್ದಕ್ಕೆ ಹಾರುತ ಬೀಳುತ್ತ ಕುಣಿವ ಹುಲಿಗಳ ಮೊರೆಲಿ ಬಳುದ ಬಣ್ಣವ ನೋಡುತ್ತ ಚಪ್ಪಾಳೆ ತಟ್ಟುಗವು, ಚಪ್ಪಾಳೆ ತಟ್ಟುಗವು. ನಮ್ಮೂರ ಜಾತ್ರೆಯು ಹತ್ತರೆ ಬೈಂದು ನಮ್ಮೂರ ಕರಕೊಂಡು ಜಾತ್ರೆಗೆ ಹೋಯೆಕ್ಕು. ಹಮ್ಮೀರನಾಂಗೆಯ ತಿರುಗುವ ಚಂದದ ಬೊಂಬೆಯ ನೋಡೇಕು, ನವಗೆ ಬೊಂಬೆಯ ನೋಡೇಕು. ಹತ್ತರಣ ಮನೆಯ ಜನರ ಸೇರಿಸಿ ಕತ್ತಿನ ಪಟ್ಟಿಯ ಮೇಲೆಯೇ ಮಾಡಿಯೇ ಬತ್ತಾಸು ಚರುಮುರಿ ತೆಗೆದು ತಿಂಬ ಖುಷಿಯ ಹೇಳುಲೆಡಿಯ. ಗತ್ತಿಲಿ ಸಂತೆಯ ತಿರುಗಿಯ ತಿರುಗುತ ಸುತ್ತುವರಾಟಲಿ ಮಕ್ಕಳ ಕೂರಿಸಿ ಹತ್ತರೆ ನಿಂದೆ ತೇರಿಲಿ ದೇವರ ಪೂಜೆಯ ನೋಡೇಕು, ಪೂಜೆಯ ನೋಡೆಕು. ನಮ್ಮೂರ ಜಾತ್ರೆಯು ಹತ್ತಿರ ಬೈಂದು ನಮ್ಮೂರ ಕರಕೊಂಡು ಜಾತ್ರೆಗೆ ಹೋಯಕು ಹಮ್ಮೀರನಾಂಗೆಯ ತಿರುಗುವ ಚಂದದ ಬೊಂಬೆಯ ನೋಡೆಕು ನವಗೆ ಬೊಂಬೆಯ ನೋಡೆಕು. ಊರಿನ ಜಾತ್ರೆಗೆ ಸೇರಿದ ಜನಗಳ ಕಾರಿನ ಹತ್ತರೆ ನಿಂದೇ ನೋಡುವ ತೇರಿನ ನೂಕುವ ಸಂಭ್ರಮವೆಲ್ಲವ ಸುಮ್ಮನೆ ಸವಿಯಕು ಸುಮ್ಮನೆ ಸವಿಯಕು. ಮೊರೆಗೆ ಹಾಕಿದ ಬಣ್ಣದ ವೇಷವ ನಾರಿನ ವಸ್ತ್ರವ ಸುತ್ತಿದ ಹುಡುಗರ ಮೊರೆಲೆ ಯಾವುದೋ ಕಳೆಯೇ ತುಂಬಿದ್ದು ಕಣ್ಣಿಗೆ ಕಾಣುತ್ತು ಕಣ್ಣಿಗೆ ಕಾಣುತ್ತು ಕಣ್ಣಿಗೆ ಕಾಣುತ್ತು. ನಮ್ಮೂರ ಜಾತ್ರೆಯು ಹತ್ತರೆ ಬಯಿಂದು ನಮ್ಮೊರ ಕರಕೊಂಡು ಜಾತ್ರೆಗೆ ಹೋಯಕು ಹಮ್ಮಿರನಾಂಗೆಯ ತಿರುಗುವ ಚಂದದ ಬೊಂಬೆಯ ನೋಡೇಕು ನವಗೆ ಬೊಂಬೆಯ ನೋಡೇಕು ನವಗೆ ಬೊಂಬೆಯ ನೋಡೇಕು.